ಪುತ್ತೂರು ಮಹಾಲಿಂಗೇಶ್ವರನ ಜಾತ್ರೆಯ ಸಂಭ್ರಮದ ನಡುವೆ ನನಗೆ ರುಚಿ ರುಚಿಯಾದ ಏನಾದರೂ ಚಾಟ್ಸ್ ತಿನ್ಬೇಕಂತ ಮನಸ್ಸಾಯಿತು. ಆಗ ಜಾತ್ರೆಯ ಸಂತೆಯಲ್ಲಿ ನನ್ನ ಕಣ್ಣಿಗೆ ಬಿದ್ದು ಇದೇ ಪ್ರಭು charmuri. ಆಮೇಲೆ ತಿಳಿತು ಇವರಿಗೆ ಬೋಳುವಾರ್ ಜಂಕ್ಷನ್ನಲ್ಲಿ ಕಾಯಂ ಚಾಟ್ಸ್ ಅಂಗಡಿ ಇದೆ ಎಂದು. ಎಲ್ಲವನ್ನೂ ಸಿಹಿಯಿಂದಲೇ ಆರಂಭಿಸಬೇಕಂತಾರಲ್ವಾ, ಹಾಗೆ ನಾನು ಮೊದಲು ತೆಗೆದದ್ದು ಬಿಸಿ ಬಿಸಿಯಾದ ಸಿಹಿ ಸಿಹಿಯಾದ sweet corn. ಇದರ ಘಮಘಮಿಸುವಿಕೆ ಅಲ್ಲಿದ್ದವರನ್ನೆಲ್ಲ ಕೈ ಬೀಸಿ ಕರೀತಿತ್ತು ನೋಡಿ.
ನನಗೆ ಬೇಡ ಈಗ.
ಎಷ್ಟಮ್ಮ ಒಂದು ಕಪ್ಪಿಗೆ?
ಪ್ರೀತಮ್, ಪ್ರೀತಮ್, ಪ್ರೀತಮ್.
ಎಷ್ಟು ಪ್ರೈಸ್ ಅಂತ?
ಇದಕ್ಕೆ 30.
30. Okay, thank you.
ಇತ್ತ ಮಸಾಲೆ ಮಿಶ್ರಿತ ಚರ್ಮುರಿಯನ್ನು ಕುಲುಕುತ್ತಿರುವ ಶಬ್ದ ಕೇಳಿ ನನ್ನ ಗಮನ ಚರ್ಮುರಿಯ ಕಡೆ ಸೆಳೆಯಿತು. ತೆಂಗಿನೆಣ್ಣೆ, ಅದಕ್ಕೆರಡು ಗ್ಲಾಸ್ ಗರಿಗರಿಯಾದ ಹುರಿಯಕ್ಕಿ, ಟೊಮೆಟೊ, ನೀರುಳ್ಳಿ, ಮಾವಿನಕಾಯಿ, ಹಸಿಮೆಣಸು, ಮೆಣಸಿನ ಹುಡಿ, ಮಸಾಲೆ ಹುಡಿ, ರುಚಿಗೆ ತಕ್ಕ ಉಪ್ಪು ಹಾಕಿ ಅದರ ಮೇಲೊಂದು ನೀಟಾಗಿ ನಿಂಬೆ ರಸ ಎರೆದು ಸೌಟಲ್ಲಿ ಕುಲುಕುತ್ತಿರುವ ಈ ದೃಶ್ಯ ನೋಡಿದರೆ ಎಂಥವರ ಬಾಯಲ್ಲೂ ನೀರೂರಿಸದೇ ಇರೋದು.
Thank you. ಎಷ್ಟಣ್ಣ ಚರ್ಮರಿಗೆ? 40. Okay, thank you. ಯಾವುದೇ ಜಾತ್ರೆಯ ಸಂತೆಯಲ್ಲಿ ನಮಗೆ ಬಿಡಲಾಗದಂತಹ ಒಂದು ಐಟಮ್ charmuri ಎಂಬುವಂಥದ್ದು. ಅದನ್ನು ನಾನೀಗ ಪುತ್ತೂರು ಪ್ರಸಿದ್ಧವಾದ ಜಾತ್ರೆಯಲ್ಲಿ ತಿಂತಾ ಇದ್ದೇನೆ. 40 ರುಪೀಸ್ ಒಂದು ಗ್ಲಾಸಿಗೆ.
ಇದನ್ನು ಸವಿದಾಗ ನಂಗೆ ಒಂದಂತೂ ತಿಳಿಯಿತು, ಪ್ರಭು charmuri ರುಚಿ ಗುಣಮಟ್ಟದ ವಿಷಯದಲ್ಲಿ ರಾಜಿಯಾಗಲ್ಲ ಎಂದು. ಈ ವೇಳೆ ಇದರ ಮಾಲೀಕರು ನಂಗೆ ಇಲ್ಲಿಯ raja's special ಹಾಗೂ ಮಾವಿನಕಾಯಿ ಕಿಚೋಡಿಯನ್ನು ಒಂದೊಂದು ಕಪ್ಪು ನೀಡಿದರು. raja's special ಬೇರೆ ಲೆವೆಲ್ ಆಗಿತ್ತು. ಮಾವಿನಕಾಯಿಗೆ ಖಾರ ಖಾರವಾದ ಮಸಾಲೆ ಹಾಕಿ ಅದರ ಮೇಲೆ ನಿಂಬೆ ರಸ ಎರೆದು ಉಪ್ಪು ಹಾಕಿದ ಪಚೋಡಿ ಬಾಯಿಗೆ ಹಾಕಿದಾಗ ಏನೋ ಒಂದು ವಿಶೇಷ ರುಚಿಯ ಅನುಭವ. ಇಷ್ಟೆಲ್ಲ ತಿಂದಾಗ ಬಾಯಾರಿಕೆ ಆಯಿತು. ಅದಕ್ಕೂ ಈ ಪ್ರಭು ಚರ್ಮುರಿಯಲ್ಲಿ ಸೊಲ್ಯೂಷನ್ ಇದೆ ನೋಡ್ರಿ, ತಾಜಾ fresh lime soda. ಈ ಲೈಮ್ ಸೋಡಾ ಎಷ್ಟು ಸಖತ್ತಾಗಿತ್ತಂದ್ರೆ ಒಂದ್ ಸಿಪ್ ತೆಗೆದ್ರೆ ಸಾಕು, ಇಡೀ ದಿನದ ಆಯಾಸವೇ ಮರೆತು ಹೋಗುತ್ತೆ ರೀ. ನೋಡಿ ಎಲ್ಲರೂ ಎಷ್ಟು ಖುಷಿ ಖುಷಿಯಿಂದ ಇಲ್ಲಿ ಆ ಚಾಟ್ಸ್ ಸವಿತಾರೆ ಅಂತ. ನೀವು ಕೂಡ ಪುತ್ತೂರ ಜಾತ್ರೆಗೆ ಬರುವವರಿದ್ದರೆ ತಪ್ಪದೆ ಈ ಪ್ರಭು charmuri ಅಂಗಡಿಗೆ ಬಂದು ಇಲ್ಲಿನ ಚಾಟ್ಸ್ ಅನ್ನೊಮ್ಮೆ ಸವಿಯಲೇಬೇಕು. ಜಾತ್ರೆಗೆ ಬರ್ಲಿಕ್ಕಾಗದಿದ್ರೆ ಚಿಂತೆ ಮಾಡಬೇಡಿ, ಬೋಳುವಾರ್ ಜಂಕ್ಷನ್ ಪಕ್ಕ ಪ್ರಭು charmuri ಚಾಟ್ಸ್ ಅಂಗಡಿ ಇದೆ. ಸೊ ಯಾವಾಗೆಲ್ಲ ಪುತ್ತೂರಿಗೆ ಬರುತ್ತೀರೋ ಆವಾಗ ಇಲ್ಲಿಗೆ ಆಗಮಿಸಿ ಇವರ ಚಾಟ್ಸ್ ರುಚಿಯನ್ನು ಸವಿಯಬಹುದು. ಕೇವಲ ಚಾಟ್ಸ್ ಮಾತ್ರವಲ್ಲ, ಸೇಡಿಯಾಪಲ್ಲಿ ತಾಜಾ ಶುದ್ಧ ಸಸ್ಯಾಹಾರಿ ಪ್ರಭು ಹೋಟೆಲ್ ಕೂಡ ಇದೆ. ನೀವು ರುಚಿಕರವಾದ ಉಪಹಾರ ಹಾಗೂ ಊಟ ಸವಿಯಲು ಬಯಸಿದ್ರೆ ಇವರ ಪ್ರಭು ಹೋಟೆಲ್ಗೊಮ್ಮೆ ಭೇಟಿ ನೀಡಲೇಬೇಕು. ಮತ್ತೊಂದು ವಿಷಯ, ನಿಮ್ಮ ಮದುವೆ ಅಥವಾ ಇನ್ನಿತರ ಶುಭ ಸಮಾರಂಭಗಳಿಗೆ chaats, sweet corn, fresh lime ಸೋಡಾದ ವ್ಯವಸ್ಥೆ ಬೇಕೆಂದಿದ್ದರೆ ಪ್ರಭು ಚರ್ಮುರಿಯವರನ್ನು ಸಂಪರ್ಕಿಸಬಹುದು. ಕ್ಯಾಟರಿಂಗ್ ವ್ಯವಸ್ಥೆಯೂ ಕೂಡ ಇದೆ. ಇವರ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ವಿಡಿಯೋದ ಕೆಳಗಿರುವ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೇನೆ. ಕೊನೆಯದಾಗಿ ಒಂದು ಮಾತು ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ವಂದನೆಗಳು. ಹರೇ ರಾಮ.